ಕಲಬುರಗಿ ಅಂದ್ರೆ ಒಂದ್ ರೀತಿ ಕುಖ್ಯಾತಿಯನ್ನ ಪಡೆದುಕೊಂಡ್ಬಿಟ್ಟಿದೆ. ನೇಮಕಾತಿಗಳ ಅಕ್ರಮ ನಡೆಸುವಂತಹ ತವರು ಅಂತಾನೆ ಅನ್ಸ್ಕೊಂಡ್ಬಿಟ್ಟಿದೆ. ಇದೀಗ ಅಂಚೆ ಇಲಾಖೆಯಲ್ಲಿ ಸುಮಾರು 1741 ಹುದ್ದೆಗಳು ಬಾಕಿ ಇದ್ವು, ಖಾಲಿ ಇದ್ವು. ಆ ಹುದ್ದೆಗಳನ್ನ ತುಂಬಿಕೊಳ್ಳೋದಕ್ಕೆ ಎಕ್ಸಾಮಿನೇಷನ್ ನಡೆಸ್ತಾ ಇತ್ತು. ಆದ್ರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಆ ಎಕ್ಸಾಮಿನೇಷನ್ ಅಟೆಂಡ್ ಮಾಡೋದಕ್ಕೆ ಅಥವಾ ಡಾಕ್ಯುಮೆಂಟ್ಸ್ ನ ಕೊಡ್ಬೇಕಾದ್ರೆ SSLC ಅಂಕಪಟ್ಟಿ ಅಥವಾ ಮಾರ್ಕ್ಸ್ ಕಾರ್ಡ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಕೂಡ ಅಕ್ರಮ ಎಸಗಿದ್ದಾರೆ ಅಂತ ಗೊತ್ತಾಗಿದೆ. ಇದೀಗ 8 ಜನ ಅಭ್ಯರ್ಥಿಗಳ ಅಕ್ರಮ ಎಸಗಿದ್ದಾರೆ ಅನ್ನೋದು ಗೊತ್ತಾಗಿದ್ದು, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದಕ್ಕೆ ಅಂಚೆ ಇಲಾಖೆ ಕೂಡ ಸಜ್ಜಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇದೀಗ ಆ ಎಕ್ಸಾಮ್ ಅನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಆ ಎಕ್ಸಾಮ್ ಸೆಂಟರ್ ನ ಪೂರ್ತಿಯಾಗಿ ಅಲ್ಲಿಂದ ತೆಗೆದು ಹಾಕಿ ಕಲಬುರಗಿಯಲ್ಲಿ ಇನ್ಮೇಲೆ ಯಾವತ್ತೂ ಯಾವ ಎಕ್ಸಾಮ್ ಅನ್ನು ನಡೆಸದ ರೀತಿಯಲ್ಲಿ ಒಂದಾದ್ಮೇಲೆ ಒಂದು ಅಕ್ರಮಗಳು ಆಚೆನೆ ಬರ್ತಾ ಇದೆ. ಹೀಗಾಗಿ ಎಕ್ಸಾಮ್ ಶಿಫ್ಟ್ ಮಾಡ್ಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಗೋಲ್ಮಾಲ ನಡೆಸಲಾಗಿತ್ತು, ಯಾವ ಸಂದರ್ಭದಲ್ಲಿ ಅದು ಆಚೆ ಬಂತು, ಎಷ್ಟು ಜನ ಇದರಲ್ಲಿ ಶಾಮೀಲಾಗಿದ್ದಾರೆ, ಈ ಹಿಂದೆ ಕೂಡ ಅಕ್ರಮಗಳು ನಡೆದಿದ್ವು, ಆ ಕೇಸ್ಗಳು ಇತ್ಯರ್ಥ ಆದ್ವಾ ನೋಡೋಣ. ಅಂಚೆ ಇಲಾಖೆಯ 1714 ಹುದ್ದೆಗಳ ನೇಮಕಾತಿಯಲ್ಲಿ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಕಲಬುರಗಿಯ ಅಭ್ಯರ್ಥಿಗಳು SSLC ನಕಲಿ ಮಾರ್ಕ್ಸ್ ಕಾರ್ಡ್ ನೀಡಿ ಸಿಕ್ಕಿಬಿದ್ದ ಘಟನೆ ನಡೆದಿದೆ. ಅಂಚೆ ಇಲಾಖೆಯಲ್ಲಿ SSLC ಅಂಕಪಟ್ಟಿ ಪರಿಶೀಲನೆ ವೇಳೆ 8 ಮಂದಿ ಅಭ್ಯರ್ಥಿಗಳು ಸಿಕ್ಕಿಬಿದ್ದಿದ್ದು, ನಕಲಿ ಅಂಕಪಟ್ಟಿ ಸಲ್ಲಿಸಿದ್ದ ಅಭ್ಯರ್ಥಿಗಳ ವಿರುದ್ಧ ಅಂಚೆ ಇಲಾಖೆಯಿಂದ ವಂಚನೆ ದೂರು ನೀಡಲು ಸಿದ್ಧತೆ ನಡೆಸಲಾಗ್ತಾ ಇದೆ. ಪರೀಕ್ಷೆ ಅಕ್ರಮದ ತವರು ಎಂಬ ಕುಖ್ಯಾತಿಗೆ ಒಳಗಾಗುತ್ತಿರುವ ಕಲಬುರಗಿಯಲ್ಲಿ ಇದೀಗ ಮತ್ತೊಂದು ಅಕ್ರಮ ಬಯಲಿಗೆ ಬಂದಿದೆ. ಈ ಹಿಂದೆ 545 PSI ನೇಮಕಾತಿ ಪರೀಕ್ಷೆ, KEA ವಿವಿಧ ಹುದ್ದೆಗಳ ನೇಮಕಾತಿ ಸೇರಿದಂತೆ ವಿವಿಧ ಇಲಾಖೆಯಲ್ಲಿನ ನೇಮಕಾತಿಯಲ್ಲಿ ಅಕ್ರಮ ಎಸಗಲಾಗಿದೆ. ವ್ಯಾಪಕ ಅಕ್ರಮ ನಡೆಯುತ್ತಿರುವುದರಿಂದ ಜಿಲ್ಲೆಯಲ್ಲಿ ನೇಮಕಾತಿ ಪರೀಕ್ಷೆ ನಡೆಸದಿರುವ ನಿರ್ಧಾರಕ್ಕೆ ಬರಲಾಗಿದೆ. karnataka ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯಲ್ಲಿ ಕೂಡ ಜನವರಿ 13ರಂದು ರಾಜ್ಯಾದ್ಯಂತ ನಡೆಯಲಿದೆ. ಇನ್ನು ಈ ಪರೀಕ್ಷೆಯನ್ನ ಕಲಬುರಗಿಯಲ್ಲಿ ನೇಮಕಾತಿ ಪರೀಕ್ಷೆ ನಡೆಸದೆ ನಿಗದಿ ಮಾಡಲಾಗಿರುವ ಪರೀಕ್ಷಾ ಕೇಂದ್ರವನ್ನ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.